ಏಪ ಒಂದಿಟ ಆಯ್ಗೋ ಸೀರೆ ಬರ್ತಾವಲ್ಲಪ್ಪ ಸಣ್ಣ ಕಡ್ಡಿವು, ಅದ್ರೊಳಗೆ ತೆಗಿಯಪ್ಪ ಒಂದಿಟ ಕಡ್ಡಿ ಸೀರೆ ಒಂದಿಟ ತೆಗಿ.
ಈಗ ಬೇಕಾದ್ರೆ ತಗೋರಿ. ಇದ ನೋಡ್ರಿ ಕಡ್ಡಿ ಸೀರೆ ಅಂತಂದ್ರ ನೋಡ್ರಿ, ಗಾಯಕು ಹುಟ್ಟುಗಳು ಇಂಥವ್ರಿ. ಇವ ಕಲರ್ ಇಷ್ಟಪಡ್ತಾರ ನೋಡ್ರಿ ಅವ್ರು ಮಾತ್ರ ರೀ. ನೋಡ್ರಿ ಬಣ್ಣ ಅದು ಹೆಂಗದ ನೋಡ್ರಿ ಅದು.
ಅಯ್ಯ ನೋಡ್ರಿ ಈಗ ಮಲ್ಲಯ್ಯ, ಇನ್ನ ಇವ್ರು ಸೀರೆ ತೊಗೋದ ಮುಗ್ದಿಲ್ಲ ನೋಡಿ ಇವ್ರ ದಿನ ಹೆಣ್ಮಕ್ಳದು. ನದ ಹೇಳಿದ್ನಲ್ಲ ಮರ ನಿನಗೆ ಇನ್ನ ಮುಗ್ದಿರಲ್ಲ ಅವ್ರದ್ದು ಅಂತಂತಂದು. ನೋಡ್ ನಾ ತಿರುಗಿ ನಾಷ್ಟ ಮಾಡಿ ಚಾ ಕುಡ್ದು ಬಂದೇವಿ, ಇನ್ನ ಮುಗ್ದಿಲ್ಲ ನೋಡು ಅವ್ರ ದಿನ. 2 ತಾಸು ಬರೋಬ್ಬರಿ ಸೀರಿನ ಆರ್ಸಕತ್ತು. ಎಷ್ಟೊತ್ತು ಮಾಡ್ತೀರಿನ? ಬಡ ಬಡ ಆರ್ಸಕ್ಕಾಗಲ್ಲ.
ಅಯ್ಯ, ಬಡ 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 ಆರಸ ಅಂತ ಅನ್ನಕಿದೆ ಕಿರಾಣಿ ಸಂತಿ ಮಾಡಿರೇನು? ಹಾಂ, ಸೀರೆ ಅಂತ ಅಂತ ಅನ್ನೋದ ನೋಡಿ ಮಾಡಿ ತಗೋಬೇಕು ಅಂತ ಹಂಗ ತಗೊಳಕಾಗತ್ತ ನೀವು? ಮತ್ತೆ ಮನೆಗೆ ಹೋದ್ಮ್ಯಾಗ ಹಂಗಾತ ಹಿಂಗಾತ ಅನ್ನೋಕತ್ತೆ. ಇಲ್ಲೇ ನೋಡಿ ಮಾಡಿ ತೊಗೊಂಡ್ರೆ ಮುಗ್ದ ಹೋಗುತ್ತಿಲ್ಲ.
ನೋಡಿ ಮಾಡಿ ಎಷ್ಟೊತ್ತನ ತೊಗೊಳಕತ್ತಿದ್ದು? ಒಂದು ತಾಸು ಹೋಲಿ, 2 ತಾಸು ಆತು ಈಗ. ಹಾಂ, ಇನ್ನು ಶಾಂಚನ ಕೂತ್ರು ಶಾಂಚನ ನೋಡಿ ಮಾಡಿ ನೀವು ಸೀರೆ ತೆಗೆದ್ರೊಳಗೆ ಹೋರಿ ನೀವು. ಇನ್ನು ಪ್ಯಾಂಟ್ ಪೀಸ್, ದೋತ್ರದ್ದು ಅಂಗಿ ಮತ್ತು ಟಾವೆಲ್ಲ, ಟೆಪ್ಪಿಗೆ ಇನ್ನ ಎಲ್ಲ ತೊಗೋಬೇಕು. ಅವನ್ನ ಯಾವಾಗ ತೊಗೋತೀರಿನ?
ತಗೊಳಮ್ ತಗೊಳಮ್, ಸಾವಕಾಶ ತಗೊಳಮ್ ಅಂತೀರಿ, ಅವಸರ ಮಾಡಕ್ಕೆ ಹೋಗ್ಬೇಡ್ರಿ. ಬಟ್ಟೆ ಸಂತೆ ಅಂದಮೇಲೆ ಒಂದು ತಡ ಆಗುದದು.
ಮಲ್ಲಪ್ಪ, ಇವ್ರ ಜೊತೆ ಕೂತ್ರ ಯಾವ ಕೆಲಸ ಆಗೋದಿಲ್ಲ. ಬಡ ಬಡ ತೆಗಿ. ಎಷ್ಟೆಟ್ಟು ಬಡ ಬಡ ತೆಗಿ ಒಂದಿಟ್ಟ ಅಂಗಿ ಅರ್ಬಿ ಮತ್ತು ಆಮೇಲೆ ಟಾವೆಲ್ಲ ಟೆಪಿಗೆ ಉಟ್ಟು ತೆಗಿ, ಒಂದಿಟ್ಟು ಜಂಪರ್ ಪೀಸ ಉಟ್ಟು ತೆಗಿ. ನಾವು ಬಡ ಬಡ ಆರಿಸಿ ಇಟ್ರಾತ ಕಡಿ. ಇವ್ರು ಸಂಚನ ಕೂತ್ರೆ ಇಲ್ಲ ಕುಂದಿರ್ತಾರೆ ಇವ್ರು ನಾಳೆ ಮಟ. ಹೌದ್ರಿ, ಕರೆನ ಅದ್ ನೋಡ್ರಿ. ಈಗ ಇವ್ರು ಕೂತ್ರೆ ಶಾಂಚನ ಇಲ್ಲ ಕೂತ್ ಬಿಡ್ತಾರೆ ಇವರು. ಬಡ ಬಡ ಆರಿಸಿ ನಾವ ಇಟ್ರ ಸರಿ ಆ ಕಡೆ.
ಇದು ಸೀರೆ ಏನ್ ಮಾಡ್ರಿ ಅಕ್ಕೋರ? ನೋಡ್ರಿ ಮತ್ತೆ ಪಸಂದ್ ಅದಿಲ್ರಿ ನಿಮಗ? ಏನ್ ತಗೋದಿಲ್ಲ ಮತ್ತೇನ್ ಬೇರೆ ತೋರ್ಸಿಲ್ರಿ?
ಅಯ್ಯ, ಇದೇನ್ ಚಂದ ಅದೇ ಕಲರ್ ಒಂದೇ ಚಂದ ಇಲ್ಲ. ನಮ್ಮ ಆಯಿ ಚಂದ ಕಾಣುದಿಲ್ಲ ಇದು. ಆಕನು ಕಾರದಾಗದಾಳ ಮತ್ತೆ ಇದೊಂದು ಸೀರೆ ಉಟ್ಕೊಂಡ್ಲ ಅಂದ್ರೆ ಚಂದ ಕಾಣುದಿಲ್ಲ ಆಕಿಗಿದು. ಬೇಡ ಬೇಡ, ಬೇರೆ ತೆಗಿ ನೋಡು ಮತ್ತೆ.
ಮತ್ತೆ ಬ್ಯಾರೆದ ಆಕೆ ಇಂಥ ಸೀರೆ ಉಡಲ್ಲ ಅನ್ನಕ್ಕೆ ಅಮ್ಮ. ಚಂದ ಕಾಂತ ತಗೋ ಎಲ್ಲ. ಮತ್ತೆ ಇನ್ನೊಂದು 20 ಸೀರೆ ಕಿಸ್ಸಾಕ ಹೋಗ್ಬೇಡ, ಎಲ್ಲ ಹಂಗೆ ಇರ್ತಾವು. ಆಕೆ ಇಂಥವ ಚಂದ ಕಾಣ್ತಾವ ಆಕಿ. ಆಕಿ ತೊಗೊಂಡ್ರು ಇಂಥವ ಇಷ್ಟಪಡ್ತಾಳ ಆಕಿ. ಮತ್ತೆ ಬೇರೆ ತೊಗೊಂಡ್ರೆ ಅಂದ್ರೆ ಬ್ಯಾಡವ, ಹಂಗವ ಹಿಂಗವ ಅಂತಂದು ಅನ್ಕೋತ ಕುಂದಿರ್ತಾಳ ಆಕಿ. ಇದೇ ಇರ್ಲಾಕ್ ಬಿಡಪ್ಪ ಶೆಟ್ಟು, ತೆಗೆದಿಟ್ಬಿಡು ಇದೊಂದು ಸೀರೆ.
ಅಯ್ಯ, ನಿಂತರ ನಿಂದ್ರ ಒಂದಿಟ. ನೀವು ಹೊಳೆ ಹೊಳೆ ಮಗನ್ ಲಗ್ನ ಮಾಡ್ತೇವೆ, ಒಂದೇ ಸಲ ತಗೋದಕ್ಕೆ ಈಗ ನಮ್ಮ ಅವ್ರಿಗೆ ಹೊಳೆ ಮೇಲೆ ಇಡಿಸ್ತೇವನು ಸೀರೆ? ಹ್ಮ್. ಏ ಶೆಟ್ಟಿ, ಬ್ಯಾಡದು, ಬೇರೆ ತೆಗಿ ಒಂದಿಟ ಸೀರೆ. ಚಂದ ಇಲ್ಲ ಕಲರ್ ಇದು. ಏ ತಂದ್ರೆ ತಾರಪ್ಪ ಇಲ್ಲಿ ಸೀರೆ ನೋಡಿ ನೋಡು ಮತ್ತೆ ಹೆಂಗ್ ಆದದು ಅಂತ. ನಂಗೂ ದೂರಿನ ಚಾಟೇನ ಕಾಣಲಾಗದ. ತಂದ್ರೆ ತೊಂಬ ನೋಡು ಮತ್ತೆ ಸಮೀಪದಿಂದ ಹೆಂಗ್ ಕಾಣತ್ತಂತಂದು.
ಈಗ ನೋಡ್ರಿ ಹೆಂಗ ನೋಡ್ರಿ, ಬ್ಯಾರೆ ಅದ. ಯಾಕೋರ್ ನೋಡು ಚಂದ ಇಲ್ಲ ಸರ್. ಈಗ ಸೀರೆ ಹುಡುಕಾದ್ರು ಸಿಗುದಿಲ್ಲ ನೋಡ್ರಿ ಅಮ್ಮ, ನೀನ್ ನೋಡಿ ಹೆಂಗದ ಸೀರೆ.
ಏ ಹೌದಾ ರತ್ನಾಕ, ಚಂದದ ಸೀರೆ. ನಮ್ಮಂತ ಮುದುಕರಿಗೆ ಇಂಥ ಸೀರೆ ಚಲೋ ಅವ. ಸಣ್ಣ ಕಡ್ಡಿದು ಬಾರಿ ಅದ ನೋಡ್ರಿ ಸೀರೆ. ತುಪ್ಪತನ ಸೀರೆ ಇದ್ದಂಗ ಅದವ. ಬಾರಿ ಚಂದ ಸೀರೆ ಇದು. ತಗೋ, ನಿಮ್ಮ ಅವು ಚಂದ ಕಾಣ್ತೈತಿದು. ಮತ್ ವಜ್ಜಿನೂ ಅನ್ನೋದ ಕೈಯಾಗ. ಹೌದಲ್ಲ ಮಲ್ಲ, ಚಲೋ ಅದಲ್ಲ ಈ ಸೀರೆ?
ಹಾಂ, ಹೌದು ನೋಡಿ ಬಯ್ಯ, ಮೈ ಚಂದ ಅದ ನೋಡಿ ಸೀರಿದು. ಮತ್ತು ಚಲೋ ಅದು ಕೈಯಾಗ ವಜ್ಜನು ಅದ ನೋಡಿದು. ಚಲೋ ಚಲೋ ಸೀರೆ ತಗೋರಿ ರತ್ನಾಕರ, ಚಲೋ ಅದ್ರಿ ಇದು ಸೀರೆ. ಈಗ ನೋಡಕ್ ಹಂಗೆ ಕಾಣಿದ್ರೆ ಹುಡ್ಕೊಂಡ್ ಮ್ಯಾಗ ಭಾರಿ ಚಂದ ಕಾಣ್ತೈತ್ರಿ ಇದು ರೀ.
ನಾ ಹೇಳಿ ನಿಲ್ ಚಂದ ಕಾಂತ ತಗೋ ಸೀರೆ ಅಂತಂದು. ಹಾಂ, ಅವ್ರಿಗೆ ವಯಸ್ಸಾದ್ರೆ ಗೊತ್ತಾಗುತ್ತೆ ಅವ್ರಿಗೆ ಎಂಥ ಉಟ್ಕೋಬೇಕು ಎಂಥವಿಲ್ಲ ಅಂತ ಅನ್ನೋದು. ಗಂಗಮ್ಮನ ಹೇಳಾಕತ್ತಿಲ್ಲ, ಏ ಚಲೋ ಐತವ ಅಂತಂದು. ಅವ್ರಿಗೆ ಗೊತ್ತಾಗುತ್ತೆ, ತಗೋ ನಿಮ್ಮ ಅವನು ಚಂದ ಐತೆ ಅಂತಂದು ಉಟ್ಕೋತಾಳ.
ಅಯ್ಯ, ಉಟ್ಕೊಳಕ್ಕೆ ಗಂಗೋಮೆ ನಮ್ಮ ಅವ್ವ. ನಮ್ಮ ಅವ್ವ ಎಂತ ಸೀರೆ ಉಟ್ಕೋತಾ ಮಾಡ್ತಾ ಅಂತ ನನಗೆ ಗೊತ್ತಿರಲ್ಲನು? ಎಂತ ಅಂತ ತಗೊಳಕ್ ಹೋಗುದಿಲ್ಲ. ಹಿರಿ ಮಗುಂದು ಲಗ್ನ ಮಾಡತ್ತೀನಿ, ಚಲೋ ಸೀರೆ ತೋತೀನಿ ನಮ್ಮ ಅವ್ಗ ನಾ ಒಂದು. ಈ ಸುಮಾರ ಕುದುರೆ ಕಡೆ. ಯವ್ವ ತಂಗಿ, ನಾನ್ ಹಂಗಂದಿಲ್ಲವ. ಉಟ್ಕೊಳಕಿ ನಿಮ್ಮ ಅವನ ಬಿಡು, ಮತ್ತೆ ನೀ ಸಿಟಿ ಬರಕ್ ಹೋಗ್ಬೇಡ. ನಾ ಚಲೋ ಐತೆ ಅಂತಂದ ಹೇಳವ, ನಿನ್ ಮರ್ಜಿ ಅವ. ನಿನಗೆ ಚಲೋ ಅನಿಸ್ತು ತಗೋ, ಇಲ್ಲಿಗ ಬ್ಯಾರೆ ನೋಡ್ತಿದ್ರ ನೋಡವ. ಇದೊಂದು ಮೊದಲಾರಿ ಎಲ್ಲಾದ್ರೂ ಒಂದೊಂದಿಲ್ಲ ಬಂದ್ ಮತ್ತೆ ಆಮೇಲೆ ಹಂಗಾತ್ ಹಿಂಗಾತತ್ತ. ನಾ ಏನ್ ನಿನಗಂದಿಲ್ಲ ಯಮ್ಮ, ನಾನು ನನ್ನ ಗಂಡಗೆ ಬೈಯಾಕತ್ತೀನಿ. ಆಯ್ತು ತಗೋರ, ನಿನ್ ಮರ್ಜಿ. ನಿನಗೆ ಎಂತ ನಿಮ್ಮ ಅವ್ವ ಎಂತ ಸೀರೆ ಬೇಕು ಅಂತ ಸೀರೆ ತಗೋ. ಎಷ್ಟೆಷ್ಟು ಬೇರೆ ಸೀರೆ ತೆಗಿಯಪ್ಪ, ಬ್ಯಾಡ ಇದು ಚಂದ ಕಾಣಲ್ಲ ಇದು. ನಮ್ಮ ಅವ್ವಗೇನ್ ಚಂದ ಕಾಣಲ್ಲ. ಒಂದಿಟ ಚಲೋ ಹೊತ್ನ್ಯಾಗ ಇರುತ್ತ ತೆಗಿ ಒಂದಿಟ. ರೊಕ್ಕ ಜಾಸ್ತಿ ಆದ್ರೆ ಪರವಾಗಿಲ್ಲ, ತೆಗಿ ಒಂದಿಟ.
ಏ ಇಲ್ರಿ ಯಾಕೋರ, ಇಂಥವು ಸೀರೆ ಅಂತಂದ್ರ ವಯಸ್ಸಾದ ಹುಡುಗ ಅಂದ್ರೆ ಇಂಥವ ನೋಡ್ರಿ ಸೀರೆ. ಇದು ಬಿಟ್ಟು ಮತ್ತೆ ಯಾವ ಇಲ್ರಿ. ಮತ್ತೆ ದಡಿ ಸೀರೆ ಅದು ಅದ ನೋಡ್ರಿ, ಬೇಕಾದ್ರೆ ಅವು ತೋರ್ಸೋದು ತೋರಿಸ್ತೇನಂತ್ರಿ.
ಏಪ, ದಡಿ ಸೀರೆ ಅದಕ್ಕೆ ಮೆತ್ತನ ಆದ್ರ ಗಾವ್ ಹಾಕೋ ಆಕಿ ಸೀರೆ. ದಡಿ ಸೀರೆ ಅದಕ್ಕೆ ಎಂದು ಉಟ್ಕೊಂಡಿಲ್ಲ, ಇನ್ನೇನು ಉಟ್ಕೋತಾಳ? ಬೇಡ, ದಡಿ ಸೀರೆದು ಅಂದ್ರೆ ಬ್ಯಾಡ ತಗೋ, ಹಂಗಂದ್ ಬೇಡ. ನಮ್ಮವ್ವ ಬೇರೆ ಅಂಗಡಿ ನೋಡ್ತೀನಿ ಸೀರೆನು. ನೋಡಿ, ನೀವು ಏನೇನು ಆರಿಸ್ಕೊತ ನೋಡಿ ಆರಿಸ್ಕೊರಿ, ನಂದು ಆತು ಬಟ್ಟೆ ಸಂತತ್ರು.
ಆಯ್ತು ತಗೋ, ಆತಿಲ್ಲ ಎಲ್ಲ ಸೀರೆ ಆರಿಸ್ಕೋದು, ಸುಮಾರು ಕುಂದ್ರಿ. ಶೇಟು, ಒಂದಿಟ್ಟು ಲುಂಗಿ ಅರ್ಬಿ ತೆಗಿಯಪ್ಪ, ಒಂದಿಟ್ಟು ಟಾವೆಲ್ಲ, ಟೆಪ್ಪಿಗಿ, ಜಂಪರ್ ಪೀಸ ಉಸು ತೆಗೆದು ಇಟ್ಬಿಡಪ್ಪ.
ಹಾ, ಆಯ್ತು ರೀ, ನಾನು ಇಡ್ತೀನಿ ಅಂತ ತೋರಿ ಉಸೂರಿ. ನೋಡ್ರಿ, ನಾನು ಇಟ್ಟಿ ನೋಡ್ರಿ ಟಾವೆಲ್ಲ, ಟೆಪಿಗಿ ಮತ್ತೆ ಜಂಪರ್ ಪೀಸ ಇಟ್ಟಿ ನೋಡ್ರಿ. ಮತ್ತೇನ್ ಬೇಕು ನೋಡ್ರಿ ಹೇಳ್ರಿ.
ಹಾಂ ಹಾಂ ಆಯ್ತು ತಗೋರಪ್ಪ, ಇಷ್ಟ ನೋಡು. ನೋಡ್ರಿ ರತ್ನಾಕರ, ಮಲ್ಲಪ್ಪ, ಮತ್ತೇನ್ರ ಬೇಕಂದ್ ನೋಡ್ರಿ ಈಗ ಏನ್ರ ಕಮ್ಮಿ ಅದು ಬಿದ್ದಾವ ನೋಡ್ರಿ. ಮತ್ತೆ ಈಗ ತೊಗೊಂಬಿಡ್ರಿ ಒಮ್ಮೆ ರೀ, ತೊಗೊಳಕ ಇಲ್ಲ ರೀ.
ಇಲ್ಲಪ್ಪ, ಏನ ಎಲ್ಲ ಬರಬರಿ ಅದ ತಗೋಪ್ಪ. ಟವೆಲ್ಲ, ಟಪಿಗಿ ಎಲ್ಲ ಆಯ್ತು ತಗೋಪ್ಪ, ಎಲ್ಲ ಬರಬರಿನ ತಗೋ, ಮತ್ತೇನು ಬೇಡ.
ಅಲ್ಲ, ಲುಂಗಿ ಅರ್ಬಿ ಬಿಟ್ಟಿಲ್ಲ, ಮತ್ತೇನು ಇಲ್ಲ ಅಂತ ಹೇಳ್ತಿಲ್ಲ ನೀನು. ಏ, ನಿನ್ನ ಆಟೋ ನೆನಪಿರಲ್ಲ ನಿನಗೆ? ಅಯ್ಯ, ಮತ್ತು ದೇವ್ರಿಗೆ ಕಡ್ಡಿ ವಸ್ತ್ರ ಅದು ತೊಗೊಂಡೇ ಇಲ್ಲ?
ಅಯ್ಯ, ನೆನಪ ಇಲ್ಲ ನೋಡ್ರಿ ನನಗೆ. ದೇವ್ರಿಗೆ ಕಡ್ಡಿ ವಸ್ತ್ರ ತಗೊಂಡ ಇಲ್ಲ ನೋಡ್ರಿ, ಮೊದಲು ಅದನ್ನ ತಗೋಬೇಕಲ್ಲ, ನೆನಪ ಇಲ್ಲ ನೋಡ್ರಿ. ಅಯ್ಯ ಗಂಗಮ್ಮ, ನಿನಗಾರ ಹೇಳಕ್ಕಾಗಲ್ಲ? ಹಂಗ ಕೂತಾವ್ರ ಗಂಗಮ್ಮ ಸದ್ಯಕ್ಕೆ. ನಮ್ಗೇನ್ ಗೊತ್ತಾಗ್ತದ? ಹಿರಿಯ ಕೈ ನೀವು ಹೇಳ್ಬೇಕಿಲ್ಲ. ಹೌದು ನೋಡ್ರಿ, ಅದೊಂದು ನೆನಪ ಇಲ್ಲವ. ಅದೊಂದು ಕೊಡ್ರಿ, ಮೊದಲು ಅದನ್ನ ಕೊಡ್ಬೇಕಿತ್ತು. ಇಲ್ಲ ಯಾಕೆ ಬಿಡ್ರಿ, ನೆನಪರದ. ಈ ಕಡ್ಡಿ ವಸ್ತ್ರ ಮತ್ತು ಲುಂಗಿ ಅರ್ಬಿ ಒಂದಿಟ್ಟು ಕೊಡ್ರಿ.
ಹಗ್ಗ ನಿನ್ನ ಮಂಜಾಳ ಹೊಯ್ಲಿ. ಹಾಂ, ಇಟ್ಟು ಮಂದಿ ಹೆಣ್ಮಕ್ಳು ಅದಿರಿ, ಅದು ಮೊದಲು ಹೆಂಗೆ ದೇವ್ರ ಬಟ್ಟಿ ತೊಗೊಳೋದು ಮರ್ತೀರಿ ನೀವು? ಹಾಂ, ಮೊದಲು ದೇವ್ರಿಗೆ ತೊಗೋಬೇಕು, ಕಡ್ಡಿ ವಸ್ತ್ರ ತೊಗೋಬೇಕಂತ ಅನ್ನೋದು ನೆನಪಿಲ್ಲ ನಿನಗೆ? ಮನ್ಯಾಗಿಂದ ಹೇಳ್ಕೊತ ಬಂದೀನಿ. ಹ್ಞೂ, ಒಯ್ದ ಕಡಿ.
ಇವ ಹೌದು ನೋಡಿವ ತಂಗಿ, ನನಗೂ ನೆನಪ ಇಲ್ಲ ನೋಡೋದು. ಆ ಮಾತಿನ ಗದಲ ಬಿಟ್ಟು ಒಬ್ಬ ಸೇರ್ಜಿ ಒಬ್ಬ ಅದು ಚಲೋ ಐತಿ ಇದು ಚಲೋ ಐತಿ ಬಂದು ಹೋನ ಅದ ಹೇಳಕತ್ತ ಬಿಟ್ಟ, ಹಂಗಾಗಿ ಮರ್ತ ಬಿಟ್ಟು ನೋಡ್ ನಾನು.
ಅಲ್ಲಿ ಬೇ ಅಮ್ಮ, ಮೊದಲ ನಿನಗೆ ನೆನಪಿರ್ಬೇಕು. ಈಗ ಸೆರ್ಜಿ ಮ್ಯಾಗ ಹಾಕಿದ್ರೆ ನಾ ಏನ್ ಮಾಡ್ಬೇಕು? ಹಾ, ಈ ಸೆರ್ಜಿ ಮ್ಯಾಗ ನನ್ನ ಮ್ಯಾಗ ಹಾಕತ್ತಿ ನೀನು. ನೀನು ಬಾರಿ ಅದಿ ಬಿಡು.
ಅಲ್ಲಪ್ಪ, ನಾವು ತಲೆಯಾಗ ಒಂದು ಏನ್ರ ಇಟ್ಕೊಂಡ್ ಬಂದಿತ್ತೆ. ನೀ ಬಂದು ಹೋನ ಎಲ್ಲ ಚಂದದ ನೋಡ್ರಿ, ಆ ಅಂಗಡಿ ಸಿಗುದು, ಆ ಅಂಗಡಿ ಸಿಗಲ್ಲ, ನನ್ನ ಅಂಗಡಿ ಸಿಗ್ತದೆ, ನನ್ನ ಅಂಗಡಿ ಅಂತ ಬಟ್ಟೆ ಎಲ್ಲಿ ಸಿಗಲ್ಲ ಎಲ್ಲ ಹೇಳಕತ್ತ ಬಿಟ್ಟಿ. ನಾವು ಹಂಗಾಗಿ ನೆನಪ ಹಾಳ್ಬಿಟ್ಟೆ ನೋಡು ಗದ್ದಲ್ದ. ಮತ್ತೆ ನಿನ್ನಿಂದ ಇದಾಗಿದ್ದೆಲ್ಲ. ಮತ್ತೆ ನೀ ಬಂದು ಹೋನ ಸುಮ್ ಕೂತಿದ್ದೆ ಅಂದ್ರೆ ನಮ್ಮ ತಲೆಯಾಗಿದ್ದು ಫಸ್ಟಿಗೆ ದೇವ್ರಿಗೆ ತಗೋಬೇಕು ಅಂತ ಅನ್ನೋದು ತಗೋತಿದ್ದೆ ನಾವು.
ಯವ್ವ, ಹೋಗಲಕ್ ಬಿಡು ಬೇ ಅಮ್ಮ, ಹೋಗಲಕ್ ಬಿಡು, ಇರ್ಲಕ್ಕ. ಈಗರೇನಾತು ಕೊಡಪ್ಪ. ಎರಡು ಕಡ್ಡಿ ವಸ್ತ್ರ ಕೊಡು ಮೊದಲ, ಆಮೇಲೆ ಲುಂಗಿ ಬಟ್ಟೆ ಕೊಡಾಕತ್ತತ್.
ಈಗ ನಾ ತಗೋರಿ ಏನಾರು ಕಡ್ಡಿ ವಸ್ತ್ರ ಯಾರು ಸಾಕಲ್ರಿ?
ಹಾಂ, ಸಾಕು ತಗೋಪ್ಪ, ಎರಡು ಸಾಕು. ಲುಂಗಿ ಬಟ್ಟೆ ಒಂದು ಕೊಟ್ಟು ಬಿಡಪ್ಪ.
ಈಗ ಏನಾರು ಲುಂಗಿ ಬಟ್ಟಿ ತಗೋರಿ. ಈಗ ರೀ ಒಂದ್ ನಾಲ್ಕು ಇದು ಕೊಟ್ಟಿ ನೋಡ್ರಿ, ಒಂದು 10 ಇರ್ತಾವ್ರಿ, ಅಂತ ನಾಲ್ಕು ಕಟ್ಟ ಕೊಟ್ಟಿ ನೋಡ್ರಿ.
ಇವ ನಾಲ್ಕಟ್ಟ ಬಾಳ ಹಾಕವ್ ನೋಡ್ರಿ. ಅಟ್ ತಗೊಂಡ್ ಏನ್ ಮಾಡ್ತಾರೆ? 40 ಲುಂಗಿ ಹಾಕವು, ಬಾಳ ಆಗಲ್ಲ ಮತ್ತೆ.
ಅಲ್ಲೋಲೆ, ಮಂದಿ ಬರೋರು ಹೋಗೋರು, ಮತ್ತು ಮಂದಿಗೆ ಮಾಡೋದು ಬೇಡ ಮತ್ತು? ಬರೋಬ್ಬರಿ ಯಾಕವ, ಅವೇನು ಭಾಳ ಆಗೋದಿಲ್ಲ. ಬರೋಬ್ಬರಿ ಯಾಕವ, ಇಟ್ಟು ಬಿಡ್ರಿ.
ಹ್ಞೂ, ಆಯ್ತು ತಗೋರಿ ಏನಾರು. ಆಯ್ತಲ್ರಿ, ಮತ್ತೆ ಏನಾರ ತೆಗಿಬೇಕಂದ್ರೆ ಹೇಳ್ರಿ.
ಇಲ್ಲ ಇಲ್ಲ, ಆಯ್ತು ಆಯ್ತು. ಇಟ್ಟ ಇಟ್ಟ ಮೊದಲು ಒಂದಿಟ್ಟ ಎಷ್ಟಾಗುತ್ತೆ ನೋಡಿ ಲೆಕ್ಕ ಮಾಡು, ಒಂದಿಟ್ಟ ಲೆಕ್ಕ ಮಾಡಿ ಹೇಳು.
ಆಯ್ತು ತಗೋರಿ ಏನಾರು ಲೆಕ್ಕ ಮಾಡಿ ಹೇಳ್ತೀನಿ ಅಂತೀರಿ. ಒಂದು ಜಂಪರ್ ಪೀಸ್ ಕಟ್, ಒಂದು ಮಡಿ ಸೀರೆ, ಒಂದು ನಾಲ್ಕು ಇಳಕಲ್ ಸೀರೆ, ಒಂದು ಡಜನ್ ಟಪುಗಿ, ಒಂದು ಡಜನ್ ಟಾವೆಲ್, ಎರಡು ಕಡ್ಡಿ ವಸ್ತ್ರ, ಒಂದು 40 ಲುಂಗಿ ಪೀಸ್ ಎಲ್ಲ ಸೇರಿದ್ರ ಒಂದು 35,000 ರೂಪಾಯಿ ಆಯ್ತು ನೋಡ್ರಿ ಅಕ್ಕೋರ.
ಯಾಕಪ್ಪ ಕಮ್ಮಿ ಮಾಡಿದಿಲ್ಲ? 35,000 ಆಯ್ತಾ? ಬಾಳ ಕಮ್ಮಿ ಮಾಡಿದ್ ಬಿಡಪ್ಪ ಹಂಗಂದ್ರೆ.
ಹ್ಞೂ ರೀ, ಎಲ್ಲ ಅಂಗಡಿಗಿಂತ ನನ್ನ ಅಂಗಡಿ ಕಮ್ಮಿ ರೀ, ಎಲ್ಲ ಕಮ್ಮಿ ರೇಟ ಹಿಡಿತೀನಿ ರೀ, ಹಂಗಾಗಿ ಕಮ್ಮಿ ಆಗೈತೆ ನೋಡ್ರಿ. ಇಲ್ಲ ಬೇರೆ ಅಂಗಡಿಗೆ ಹೋಗಿದ್ರ ಒಂದು 50,000 ರೂಪಾಯಿ, 60,000 ರೂಪಾಯಿ ಮಾಡ್ತಿದ್ರು ನಿಮಗೆ ಅವ್ರು.
ಏಪ್ಪ, ಎಲ್ಲಿ ತಂದಿ 35? 35. ಇದೆಲ್ಲ ಸೇರಿದ್ರೆ 25,000 ರೂಪಾಯಿ ನೋಡು, ಹೇಳ್ತೀನಿ ಈಗ.
ಬರಲ್ರಿ ಅಕ್ಕೋರ, ಹ್ಯಾಂಗ್ ಕೇಳ್ತೀರಲ್ರಿ ರೇಟ್? 25 10,000 ರೂಪಾಯಿ ಬಿಡಿಸ್ಕೋದ್ರೆ ಒಂದು 2,000 ರೂಪಾಯಿ 3,000 ರೂಪಾಯಿ ಬಿಡಿಸ್ಕೋತಾರೆ, 10,000 ರೂಪಾಯಿ ಆಗುತ್ತೆ ಅಂತ ಐತಿ ಇಲ್ರಿ.
ಬರಬ್ಬರ ಆಗೈತಿ. ಇದೆಲ್ಲ ಬಟ್ಟೆ ಸಂಜೆ ಮಾಡಿವು ಬಿಡು, ಏನೋ ಆಗಲ್ಲದು. ಗೌಡ್ರ, ನೀವ್ ಒಂದಿಟ್ಟು ಹೇಳ್ರಿ.
ಏ, ಬರೋಬ್ಬರಿ ಐತಪ್ಪ. ಭಾಳ ಏನು ಹಿಡಕೋಡ, 25,000 ರೂಪಾಯಿ ಬರೋಬ್ಬರಿ ಐತ್ ತಗೋ. ಇವೆಲ್ಲ ಕಟ್ಟಿಡು, ನಾವು ಒಂದಿಟ ಹೋಗಿ ನಾಷ್ಟ ಮಾಡ್ಕೊಂಬರ್ತೇವಂತ.
ಏನ್ರಿ ಅಕ್ಕೋರ, ಬಾ ಬಿಡಿಸ್ಕೊಂಡು ನೋಡ್ರಿ. ಇರ್ಲಾಕ್ ಬಿಡ್ರಿ, ಗಿರೇಕ ಮುಂದೆಲ್ಲ ತಗೊಂಡು ಗಿರೇಕಿ ಐತ್ರಿ, ಹಂಗಾಗಿ ಸುಮ್ಮನೆ ನಾನು. ಎಲ್ಲ ಕಟ್ಟಿರ್ತೀನಿ ಅಂತ ತಗೋರಿ. ರೊಕ್ಕ ಈಗ ಕೊಡ್ತೀರಿ, ಆಮೇಲೆ ಕೊಡ್ತೀರಿ?
ಏ ಅಪ್ಪ, ನಿನ್ಗೆ ಆಮೇಲೆ ಕೊಟ್ಟು ನಾವು ಒಯ್ತೇವಂತ, ಎಲ್ಲ ಇಲ್ಲೇ ಇಡು.
ಹ್ಞೂ, ಆಯ್ತು ತಗೋರಿ ಹಂಗಂದ್ರೆ.